ಜೆರೋಸಾ ಶಾಲೆಯಲ್ಲಿ ಆದ ಒಂದು ಘಟನೆಗೆ ನಾವು as Child Rights Commission former chairperson ಆಗಿದ್ದ ಕಾರಣ, ನಾವೆಲ್ಲ ಚೈಲ್ಡ್ ರೈಟ್ಸ್ ಅಲ್ಲಿ ಕೆಲಸ ಮಾಡಿದ ಕಾರಣ ಇದನ್ನು ಖಂಡಿಸ್ತೇವೆ. ಈಗ ಒಂದು ವಿಡಿಯೋ ವೈರಲ್ ಆಗುತ್ತೆ. ಆ ವಿಡಿಯೋದಲ್ಲಿ ಮಾತಾಡಿದವರು, she is not related to the school in any, ಯಾವ ತರದಲ್ಲಿ ಕೂಡ ಆ ಸ್ಕೂಲಿಗೆ ಅವರು ರಿಲೇಟೆಡ್ ಅಲ್ಲ. ಒಂದು ಪೋಷಕರ ಪೋಷಕರಲ್ಲ, ಒಂದು ಅಧ್ಯಾಪಕರ ಅಧ್ಯಾಪಕರು ಅಲ್ಲ. ನನಗೆ ಬಂದ ಮಾಹಿತಿ, I can be corrected, ನನಗೆ ಇವತ್ತು ಬಂದ ಮಾಹಿತಿ ಅವರು ಇನ್ನೊಂದು ಶಾಲೆಯ ಒಂದು ಟೀಚರ್ ಅಂತ. ಅದು ನನಗೆ ಸರಿಯಾಗಿ ಗೊತ್ತಿಲ್ಲ. ಅವರು ಆ ವಿಡಿಯೋ ವೈರಲ್ ಮಾಡಿ ಮಕ್ಕಳು ಬಂದು ಹೇಳಿದ್ದಾರೆ ಅಂತ ಆ ಮಕ್ಕಳನ್ನು ವಿಕ್ಟಿಮ್ ಆಗಿ ಮಾಡಿದ್ದಾರೆ. ಸೊ ಅದು ಫಸ್ಟ್ ಚೈಲ್ಡ್ ರೈಟ್ ವೈಲೇಷನ್ ಅಂತ ನನ್ನ ಪ್ರಕಾರ. ಆ ವಿಡಿಯೋ ವೈರಲ್ ಆದ ಕಾರಣ ಕೆಲವು ಬೇರೆ ಬೇರೆ ಹೊರಗಿನವರು ಬಂದು ಶಾಲೆಯಲ್ಲಿ ಗಲಾಟೆ ಮಾಡ್ತಾರೆ. ಶಾಲೆ ನಾವು ನಮ್ಗೆ ಏನು ಕಲಿಸಿದ್ದಾರೆ ಅಂದ್ರೆ, a school is a temple of learning. ಅಲ್ಲಿ ಹೋಗಿ ಒಂದು ಮಕ್ಕಳ ಎದುರು ಟೀಚರ್ಸ್ ಅನ್ನೋ ಅಂತ ಒಂದು ಭಯದ, ಇನ್ನೊಂದು ಭಯದ ವಾತಾವರಣ ಸೃಷ್ಟಿಸುವುದು, ಅದು ಒಂದು ಒಳ್ಳೆಯ ವಾತಾವರಣ ಅಲ್ಲ ಅಂತ ನಾನು ಹೇಳಲಿಕ್ಕೆ ಬಯಸ್ತೇನೆ. ಒಂದು ಮಕ್ಕಳನ್ನು ಸೇರಿಸ್ಕೊಂಡು, ಅದು ಗೇಟಿನ ಒಳಗಡೆ ಆಗ್ಲಿ, ಜಸ್ಟ್ ಗೇಟಿನ ಹೊರಗಡೆ ಆಗ್ಲಿ, ಒಂದು ಸ್ಲೋಗನಿಯರಿಂಗ್, ಮತ್ತೆ ಅವರಿಗೆ ಎಲ್ರು ಒಂದು ಶಾಲ್ ಹಾಕೊಂಡಿದ್ರು. ಆ ಮಕ್ಕಳು ನನ್ನ ಪ್ರಕಾರ ಒಂದು 9th 10th standard uniform ಹಾಕೊಂಡಿದ್ರು. So 9th 10th standard ಮಕ್ಕಳಂತ ನಾನು ಭಾವಿಸ್ತೇನೆ. ಅಂತ ಆ ಮಕ್ಕಳನ್ನು ಹಿಡ್ಕೊಂಡು ಸ್ಲೋಗನಿಯರಿಂಗ್ ಮಾಡೋದು ಖಂಡಿತ ಇದು ಖಂಡಿಸುವ ವಿಷಯ. ಯಾಕೆಂದ್ರೆ ನಾವು ಪ್ರತಿ ಸಲ ಇಲೆಕ್ಷನ್ ಬರುವಾಗ ಆಗ್ಲಿ, ಅಲ್ಲಾದ್ರೆ ಇಂಥ ಒಂದು ಮಕ್ಕಳನ್ನು ನಾವು ಯಾವ ವಿಷಯಕ್ಕೆ ಕೂಡ ಅಳವಡಿಸಬಾರ್ದು ಅಂತ. Children should not be used for political and multifarious activities ಅಂತ ಹೇಳ್ತಾರೆ. ಪೊಲಿಟಿಕಲ್ ಮಾತ್ರ ಅಲ್ಲ, ಬೇರೆ ಪೊಲಿಟಿಕಲ್ ಕನೆಕ್ಟೆಡ್ಗೆ ಕೂಡ ನಾವು ಮಕ್ಕಳನ್ನು ಉಪಯೋಗಿಸಬಾರ್ದು ಅಂತ ಅದು ತುಂಬಾ ಚೆನ್ನಾಗಿ ಚೈಲ್ಡ್ ರೈಟ್ಸ್ ಅಲ್ಲಿ ಬರೆದಿದ್ದಾರೆ. ಹಾಗೆ ಇರುವಾಗ ಈ ಮಕ್ಕಳನ್ನು ಅದೇ ಅವರಿಗೆ ಪಾಠ ಕಲಿಸುವ ಒಂದು ಟೀಚರ್ಸ್ ನ ಮುಂದ್ಗಡೆ ಸ್ಲೋಗನಿಯರಿಂಗ್, ಅದು ಯಾವುದೇ ಕಾರಣಕ್ಕೂ ಅದು ಸರಿ ಅಂತ ನಂಗೆ ಆಗುದಿಲ್ಲ. ಮಕ್ಕಳು ಏನ್ ಹೇಳ್ತಾರೆ ಅಂದ್ರೆ, ಸಿಸ್ಟರಿಗೆ ಯಾವ ರೈಟ್ ಇದೆ, ನಮ್ಗೆ ಹೇಳುವ ಯಾವ ರೈಟ್ ಇದೆ ಅಂತ. ನಾವು ಭಾರತ ದೇಶದಲ್ಲಿರುವವರು, ಭಾರತ ದೇಶದ ಈಥೋಸ್ ಏನ್ ಹೇಳ್ತದೆ ಅಂದ್ರೆ, ಮಾತೃದೇವೋಭವ, ಪಿತೃದೇವೋಭವ, ಆಚಾರ್ಯ ದೇವೋಭವ. ಇವತ್ತು ಎಲ್ರಿಗೆ ಚಂದ ಕಾಣ್ಬಹುದು. ನಾಳೆ 18 ವರ್ಷ ಆದ ನಂತರ ಆ ಮಕ್ಕಳೇ ತಂದೆ ತಾಯಿ ಹತ್ರ ನೀವು ಅಲ್ಲಿ ಹೋಗ್ಬೇಡ, ಅಲ್ಲ ಇದು ಕೆಲಸ ಮಾಡ್ಬೇಡ ಅಂತ ಹೇಳಿದ್ರೆ ನಿಮ್ಗೆ ಯಾವ ರೈಟ್ ಇದೆ, ನಾನೀಗ ಎಡಲ್ಟ್ ಅಂತ ಹೇಳುವ ಒಂದು ಪರಿಸ್ಥಿತಿ ನಾವು ನಿರ್ಮಾಣ ಮಾಡ್ತಾ ಇದ್ದೇವೆ ಅಂತ ನನಗೆ ಒಂದು ಪ್ರಶ್ನೆ ಉದ್ಭವ ಆಗಿದೆ. ಒಂದು ಮಗು ಶಾಲೆಗೆ ಬರ್ಬೇಕಾದ್ರೆ ಅವಳು ತುಂಬಾ ಖುಷಿಯಿಂದ, ಶಾಂತಿಯಿಂದ ಅಲ್ಲಿ ಒಂದು ಕಲೀಲಿಕ್ಕೆ ಬರುದು. ಅವರು ಒಂದು ಗೋಲ್ ಇಟ್ಟು ಬರ್ತಾರೆ. ಆ ಗೋಲ್ ಇಟ್ಟು ಬರುವಾಗ ಇಂಥ ಒಂದು ಅಶಾಂತಿಯ ವಾತಾವರಣ, ಅದರ ಹೆದರಿಕೆಯ ವಾತಾವರಣ, ಭಯದ ವಾತಾವರಣ ಮಗುವ ಒಂದು ಪರ್ಸನಾಲಿಟಿಗೆ ಅದು ಒಳ್ಳೇದು ಅಲ್ಲ. ಆ ಪರ್ಸನಾಲಿಟಿಗೆ ಯಾವ್ದಾದ್ರು ಒಂದು ಕುಂದು, ಒಂದು ಹರ್ಟ್ ಆಗುವ ಒಂದು ವಾತಾವರಣ ಸೃಷ್ಟಿ ಆಗ್ಬಹುದು. ಆ ಸಿಸ್ಟರ್ ಹೇಳಿದ್ದಾರೆ ಅಂತಲೇ ಹೇಳುವ ಅದನ್ನು ಒಂದು ಸ್ಕೂಲ್ ಅಲ್ಲಿ ಪೇರೆಂಟ್ ಟೀಚರ್ ಅಸೋಸಿಯೇಷನ್ ಅಂತ ಇದೆ. ಆ ಪೇರೆಂಟ್ ಟೀಚರ್ ಅಸೋಸಿಯೇಷನ್ ಅಲ್ಲಿ ಒಂದು ತುರ್ತು ಮೀಟಿಂಗ್ ಅನ್ನು ಕರೆದು ಆ ಪೇರೆಂಟ್ ಟೀಚರ್ ಅಸೋಸಿಯೇಷನ್ ಅಲ್ಲಿ ಈ ಒಂದು ಸಮಸ್ಯೆಯನ್ನು ತೆಗೆದು ಅದರಲ್ಲಿ ಮಾತಾಡಬಹುದಿತ್ತು. ಅದು ಕೂಡ ಮಾತಾಡಿ ಅದು ಬಗೆಹರಿಸಲಿಲ್ಲದಿದ್ರೆ ನಮ್ಗೆ ಎಜುಕೇಶನ್ ಡಿಪಾರ್ಟ್ಮೆಂಟ್ ಇದೆ, DDPI ಇದ್ದಾರೆ, BO ಇದ್ದಾರೆ, ಅದು ಅಲ್ಲದೆ we have district administration in place. So ಇಷ್ಟು ಒಂದು ಸಿಸ್ಟಮ್ ಅಲ್ಲಿ ನಾವು ಇರುವ ಕಾರಣ ನಾವು ದಿಢೀರವಾಗಿ ಅದನ್ನು ವೈರಲ್ ಮಾಡಿ, ಅದು ಕೂಡ ಒಂದು ಸುಳ್ಳು ವೈರಲ್ ಮಾಡಿ ಅದನ್ನು ಮತ್ತೆ ಔಟ್ಸೈಡ್ ಎಲಿಮೆಂಟ್ಸ್ ಬಂದು ಅಲ್ಲಿ ಗಲಾಟೆ ಮಾಡಿದ್ದು, ಅದು ಮಕ್ಕಳ ಒಂದು ಬೆಳವಣಿಗೆ ಒಂದು ಒಳ್ಳೆಯ ವಾತಾವರಣ ಅಲ್ಲ ಅಂತ ನಾನು ಹೇಳಲಿಕ್ಕೆ ಇಚ್ಛಿಸ್ತೇನೆ.